ಓದವು ಸಂಖ್ಯೆಗಳು ಓದು.
ನಾಲ್ಕು, ನಾಲ್ಕು, ತೊಂಬತ್ತು, ತೊಂಬತ್ತು, ಮೂವತ್ತು, ಮೂವತ್ತು, ಮೂರು, ಮೂವತ್ಮೂರು.
ಹ್ಮ್. Very good. ಈಗ ಐದು ಸಂಖ್ಯೆಗಳವ. ಇದ್ರಾಗ ಅತಿ ಚಿಕ್ಕ ಸಂಖ್ಯೆ ಯಾವುದು? ನೀ ಹೇಳ್ಬೇಡ ಗಂಗಾಂಬಿಕಾ, ನೀ ಹೇಳು. ಚಿಕ್ಕ ಸಂಖ್ಯೆ ಯಾವುದು? ಆ, ದೊಡ್ಡ ಸಂಖ್ಯೆ ಯಾವುದು? ಎಷ್ಟದ ದೊಡ್ಡ ಸಂಖ್ಯೆ?
ತೊಂಬತ್ತು.
ಚಿಕ್ಕ ಸಂಖ್ಯೆ ಎಷ್ಟು?
ಮೂರು.
ಮೂರು ಚಿಕ್ಕದದ, ತೊಂಬತ್ತು ದೊಡ್ಡದದ.
ಆಯ್ತು.
ಈಗ ನೀವೇನ್ ಮಾಡ್ಬೇಕಂತ ಮಾಡೀರಿ? ಈಗ ಐದು ಕಾರ್ಡ್ಗಳನ್ನು ತೊಗೊಂಡು, ಸಂಖ್ಯೆಗಳು ತೊಗೊಂಡು ಯಾವ ಕ್ರಮ ಮಾಡ್ಲಕತ್ತೀರಿ?
ಏರಿಕೆ ಕ್ರಮ.
ಏರಿ.
ಮೂರು.
ಈ ದಾರ ಹಿಡೀರಿ.
ಮೂರು.
ಹಾ ಹಾ, ಮೂವತ್ತಾದ್ಮೇಲೆ ಅದಕ್ಕಿಂತ ಸ್ವಲ್ಪ ದೊಡ್ಡದು ಯಾವ್ದದ ನೋಡ್ರಲ್ಲಿ.
ಹತ್ತು.
ನೀ ಹಾಕ್ ದೇವರಾಜ್. ಹಾ, ಎಷ್ಟದು?
ಮೂವತ್ಮೂರು.
Very good. ಮೂವತ್ಮೂರಾಗ ಸಿದ್ಧಾರ್ಥ, ನೀ ಹಾಕಿ. ಈಗ ಯಾವ್ದು ಲಾಸ್ಟ್ ದೊಡ್ಡ ಸಂಖ್ಯೆ ಯಾವುದು? ಎಷ್ಟದು?
ತೊಂಬತ್ತು.
ಹಾ, ತೊಂಬತ್ತು. ಈಗ ಯಾವ ಕ್ರಮ ಆಯ್ತು ನೀವು ಮಾಡಿದ್ದು?
ಏರಿಕೆ ಕ್ರಮ.
Very good. ಇದೇ ತರ ನೀವು ಮುಂದುವರೆದು ಲೆಕ್ಕಗಳು ಮಾಡ್ಬೇಕು. ಕಾಪಿ ಬರ್ಕೋಬೇಕು ನಿಮ್ಮ ನೋಟ್ಬುಕ್ನಾಗ.